ಯಾವ ರೀತಿ ನೋಡ್ತಿದ್ದೀರಿ ಇದನ್ನ?
ಅದು ನನಗೆ ನಿನ್ನೆ ಮಧ್ಯಾಹ್ನ ಮೇಲೆ ಜ್ವರ ಬಂದು ಮಲಗಿ ನನಗೆ ಗೊತ್ತಿಲ್ಲ, ತಿಳ್ಕೊತೀನಿ, ನನಗೆ ಗೊತ್ತಿಲ್ಲ. There is nothing to react.
Sir, ಈಗ ನೋಟಿಸ್ ಕೊಡ್ಬೋದು ಅಥವಾ ಏನು ಅಂತ
ಸಾಮಾಜಿಕ ನ್ಯಾಯದ ಪರವಾಗಿ ಯಾವಾಗಲೂ ಕಾಂಗ್ರೆಸ್ ಮಾತಾಡುತ್ತೆ, ಒಂದು ಅವಕಾಶ ಕೊಡ್ಬೋದು.
ಕಾಂಗ್ರೆಸ್ ಯಾವಾಗಲೂ ನ್ಯಾಯ, ಸಾಮಾಜಿಕ ನ್ಯಾಯದ ಪರ, ಸಂವಿಧಾನದ ಪರ, ಪ್ರಜಾಪ್ರಭುತ್ವ ಪರನೇ ಇರೋದು. Throughout the right from freedom movement.
ಇದು ಸಾಮಾಜಿಕ ನ್ಯಾಯ.
ಸರ್, ಅಂತ ತಪ್ಪು ರಾಜಣ್ಣ ಅವ್ರು ಏನ್ ಮಾಡಿದ್ರು?
ಅವರ
ನನಗೆ ಏನು ಗೊತ್ತಿಲ್ಲ, there is no reaction.
Sir, ಈಗ ರಾಜಣ್ಣ ರಾಜೀನಾಮೆ ಬಳಿಕ ಸಿದ್ದರಾಮಯ್ಯನವರ ಬೆಂಬಲಿಗರ ಧ್ವನಿ ಅಡಗಿಸುವ ಪ್ರಯತ್ನ ನಡೀತಾ ಇದೆ ಕಾಂಗ್ರೆಸ್ನ ಒಂದು ಬಣದಿಂದ ಅಂತ.
ಷಡ್ಯಂತ್ರ.
ನನಗೆ ಏನಾಗಿದೆ ಅಂತಲೇ ಗೊತ್ತಿಲ್ವೇ.
ಅಲ್ಲಲ್ಲ ಸರ್,
ನಾನು ಮಲ್ಕೊಂಡ್ಬಿಟ್ಟು ಜ್ವರ ಬಂದು.
ಕಾಂಗ್ರೆಸ್ನಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇಲ್ಲ.
ಎಲ್ಲ ನೀವು ಹೇಳ್ತೀರ, ನನಗೇನು ಗೊತ್ತಿಲ್ಲ ಅಂದರೆ ಎಲ್ಲ ನೀವು ಹೇಳ್ತೀರಪ್ಪ.
ನೀವು ಗೊತ್ತಿದ್ದು ಹೇಳ್ತಾ ಇಲ್ಲ ಅಂತ.
ಅಲ್ಲ, ನೀವು ನನಗೆ ಏನಾಗಿದೆ ಅನ್ನೋದೇ ಗೊತ್ತಿಲ್ಲ.
ಗೊತ್ತಿದ್ದು ಹೇಳ್ತಾ ಇಲ್ಲ ಅಂತ.
ನಾನು ನಿನ್ನೆ ಜ್ವರ ಬಂದು ಮಲಗಿದ್ದೆ.
ವಜಾ ಮಾಡಿದಾರೆ. ವಜಾ ಮಾಡಿದ್ದಾರೆ ಸರ್.
ಗೊತ್ತಾಯ್ತಾ? ನೀವೆಲ್ಲನೂ ಹೇಳ್ತೀರಲ್ಲ ನನ್ನ ಬಾಯಿಗೆ.
ಅಲ್ಲ ಸರ್, ಈಗ ರಾಜಣ್ಣ ಮಹದೇವಪ್ಪರು ದೋಸ್ತಿಗಳು ಅಂತವ್ರು ತಮ್ಮ
ಎಲ್ಲ ಗೊತ್ತಿದೆ.
ಎಲ್ಲರೂ ನಾವೆಲ್ಲ ಕಾಂಗ್ರೆಸ್ನವರೆಲ್ಲ ದೋಸ್ತಿಗಳೇ, ಎಲ್ಲ ಒಂದೇ. ಹೈಕಮಾಂಡು ಸುಪ್ರೀಂ ನಮಗೆ. ಅವ್ರು ಏನು ಹೇಳ್ತಾರೆ ಅದು ಫೈನಲ್.
ಬಟ್ ರಾಜಣ್ಣ ಅವರಿಗೆ
Thank you.